ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸಖತ್ತಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಈ ಕಾಡಲ್ಲಿ ಏನಪ್ಪ ಇವರಿಬ್ಬರೇ ಏನು ಮಾಡ್ತಾ ಇದ್ದಾರೆ ಅಂತ ನೀವು ಯೋಚನೆ ಮಾಡ್ತಾ ಇರ್ಬೋದು. ಯಾಕೆ ಇಲ್ಲಿಗೆ ಬಂದಿದ್ದೀವಿ, ಏನು ಮಾಡ್ತಾ ಇದ್ದೀವಿ ಸಂಪೂರ್ಣವಾಗಿ ನಿಮ್ಗೆ ಹೇಳ್ತೀನಿ. ಬನ್ನಿ ವಿಡಿಯೋ ನೋಡ್ಕೊಂಡೋಗಿ. ಅದೇ ಇಲ್ಲಿ ದೇವರಿದೆ ಅಂತ ಹೇಳಿ, ದೇವಸ್ಥಾನ ಇದೆ ಅಂತ ಹುಡ್ಕೊಂಡು ಬಂದ್ವಿ ಇವಾಗ ಕಾಡಲ್ಲಿ. ಆದರೆ ಇಲ್ಲಿ ಯಾರು ಜನ ಇಲ್ಲ. ಈ ಕೆರೆ ಎಲ್ಲ ಇತ್ತು, ಕೆರೆ ಎಲ್ಲ ದಾಟ್ಕೊಂಡು ಬಂದ್ವಿ ಹೆಂಗೋ. ಆದರೆ ಇಲ್ಲಿ ಹುಡ್ಕಾಡ್ತಾ ಇದ್ದೀವಿ, ಎಲ್ಲೂ ಯಾರು ಜನ ಇಲ್ಲ, ದಾರಿ ಇಲ್ಲ, ಸಿಗ್ತಾ ಇಲ್ಲ. ಸಿಕ್ಕಿದ್ರೆ ನಾವು ಅಲ್ಲಿ ಹೋಗ್ಬೋದಿತ್ತು. ಏನು ಮಾಡೋದು ಇವತ್ತು ಗೊತ್ತಾಗ್ತಾ ಇಲ್ಲ. ಬೆಳಗ್ಗೆಯಿಂದ ರೆಡಿಯಾಗಿ ನೀಟಾಗಿ ಬಂದಿದ್ದೀವಿ ಇಲ್ಲಿ. ಆದರೆ ಕಾಡಲ್ಲಿ ಯಾವ ಕಡೆ ಹೋಗೋದು, ಏನು ಮಾಡೋದು, ದಾರಿನೇ ಗೊತ್ತಾಗ್ತಾ ಇಲ್ಲ. ಕತ್ಲು ಬೇರೆ ಆಗ್ತಾ ಬಂತು, ಸಮಯ ಇವಾಗ ಒಂದು ಐದೂವರೆ ಆಗ್ತಾ ಇದೆ. ಓಹೋ, ಏನು ಮಾಡೋದು ಗೊತ್ತಾಗ್ತಾ ಇಲ್ಲ. ನಿಮಗೆ ಇಲ್ಲಿ ಕೆರೆ ಇರೋದು ಕಾಣಿಸ್ತಾ ಇರ್ಬೋದು. ಕೆರೆನ ನೋಡಿ, ಕೆರೆಯಲ್ಲಿ ಕೆರೆಗೆಡ್ಡೆ ಅಂತ ಅಥವಾ ಹಕ್ಕಿಗೆಡ್ಡೆ ಅಂತ ಕರೀತಾರೆ, ಅದಿತ್ತು. ಅದನ್ನ ಕೀಳೋಣ ಅಂತ ಹೇಳಿ ನಾನು ನೀರಿಗೆ ಇಳಿಯೋಕ್ಕೆ ರೆಡಿ ಆಗ್ತಾ ಇದ್ದೀನಿ. ಏನೋ ಒಂದು ಧೈರ್ಯ ಮಾಡಿ ಕೆರೆಗೆಡ್ಡೆ ಕೀಳ್ತಾ ಇದ್ದೀನಿ. ಕೆರೆಗೆಡ್ಡೆ
ಸ್ಟಾರ್ಟ್ ಮಾಡೀನಿ.
ಐದೋದೆ.
ಹ್ಞೂ.
ಇಲ್ಲಿ ದಾರಿ ಇದ್ದಾಗಿದೆ, ಆದರೆ ದಾರಿ ಇಲ್ಲಿ ಗೊತ್ತಾಗ್ತಾ ಇಲ್ಲ. ದಾರಿ ಇದ್ದಾಗಿದೆ. ಯಾರಿಗಾದ್ರೂ ಫೋನ್ ಮಾಡೋಣ ಅಂತ ಅಂದರೆ ಫೋನ್ ನೆಟ್ವರ್ಕ್ ಕೂಡ ಸಿಗ್ತಾ ಇಲ್ಲ. ಬೆಳಗ್ಗೆ ನಾವು ರೆಡಿಯಾಗಿ ದೇವಸ್ಥಾನ ನೋಡ್ಬೇಕಂತೇಳಿ ಬಂದಿದ್ದು. ಆದರೆ ಏನಂದರೆ ಇದು ಕಾಡೊಳಗಿದೆ, ದಾರಿ ಕೂಡ ಗೊತ್ತಾಗಲ್ಲ. ದಾ ಅಂದರೆ ತುಂಬ ವರ್ಷ ಹಿಂದೆ ಬಂದಿದ್ದು ನಾವು, ದಾರಿ ಕೂಡ ಗೊತ್ತಾಗಲ್ಲ. ಅದಕ್ಕೋಸ್ಕರ ದಾರಿ ಹುಡುಕ್ತಾ ಇದ್ದೀವಿ. ಸಿಗತ್ತೆ ಏನು ಸಿಗಲ್ಲ ಅಂತ ಇಲ್ಲ, ಆದರೆ ಹುಡುಕ್ಬೇಕು ದಾರಿನ. ಮತ್ತು ಕಾಡಲ್ವಾ, ಇಬ್ಬರೇ ಇರೋದ್ರಿಂದ ಭಯ ಆಗತ್ತಷ್ಟೇ. ನಾವೇನೋ ಹುಡುಗರಾದರೆ ಒಂದು ಲೆಕ್ಕ ಅಡ್ಡಿಲ್ಲ, ಆದರೆ ಲೇಡೀಸ್ ಇರೋದ್ರಿಂದ ಸ್ವಲ್ಪ ಕಷ್ಟ. ಬೆಳಗ್ಗೆಯಿಂದ ತಿಂಡಿ ತಿಂದಿದ್ದಷ್ಟೇ. ಆದರೆ ಈಗ ಹುಡ್ಕೊಂಡು ಹೋಗ್ತಾಯಿದ್ದೀವಿ, ಸಿಗತ್ತೆ. ಸಿಕ್ಕಿದರೆ ದೇವರಿಗೆ ಪೂಜೆ ಮಾಡಿ, ಅಂದರೆ ನಾವು ಒಬ್ಬರೇ ಅಲ್ಲ, ತುಂಬ ಜನ ಬಂದಿರ್ತಾರೆ ಅಲ್ಲಿ. ಏನಾದರೂ ಸೌಂಡ್ ಕೇಳಿದ್ರೆ ನಾವು ಆ ಸೌಂಡಿನ ಮೂಲ ಕೇಳಿಸ್ಕೊಂತ ಹೋಗ್ಬೇಕು. ಇವಾಗ ಸೌಂಡ್ ಕೇಳ್ದಂಗೆ ಅನಿಸ್ತಾ ಇದೆ. ನಾವು ಅಲ್ಲಿ ಹೋಗಿ ಸಿಕ್ಕಿದ್ರೆ ನಾನು ನಿಮ್ಗೆ ಅದನ್ನ ಕೂಡ ತೋರಿಸ್ತೀನಿ. ಬನ್ನಿ ಹೋಗೋಣ.